Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸೋಣ ಉಳ್ಳನಾಗಿದ್ದೇನೆ. ಪ್ರೀತಿಯುಳ್ಳ ದೇವ ಮಕ್ಕಳೇ, ಈ ದಿನ ದೇವರು ಒಂದು ಒಳ್ಳೆ ದಿನ ಕೊಟ್ಟಿದ್ದಾರೆ. ದೇವರು ಆತನ ಕೃಪಾ ವರಗಳಿಂದ ಪ್ರತಿದಿನ ನಮ್ಮ ಜೊತೆಲಿದ್ದು ಒಳ್ಳೆ ಮಾರ್ಗದಲ್ಲಿ ನಡೆಸುವಂಥ ಸರ್ವ ಶಕ್ತನಾಗಿದ್ದಾನೆ. ಹೌದು ಪ್ರೀತಿ ಒಳ್ಳೆ ಮಕ್ಕಳೇ, ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾನೆ. ನಾವು ಯಾವ ರೀತಿಯಲ್ಲಿ ನಮ್ಮ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ, ದೇವರು ಹೇಳ್ತಾ ಇದ್ದಾರೆ, ನಾನು ಯಾವ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ ಏನ್ ಬೇಕೋ ಅದನ್ನ ಕೊಡುವಂಥ ದೇವರಾಗಿದ್ದಾನೆ. ಈ ದಿನ ದೇವರು ಒಂದು ಒಳ್ಳೆ ವಾಕ್ಯನ ಕೊಟ್ಟಿದ್ದಾನೆ, ದೇವರ ಮಾರ್ಗಗಳನ್ನು ಕಲಿಯುವುದು ಹೇಗೆ. ಹೌದು ಪ್ರೀತಿ ಮಕ್ಕಳೇ, ನಾವು ದೇವರ ಮಾರ್ಗಗಳನ್ನು ಯಾವ ರೀತಿಯಲ್ಲಿ ನಾವು ಕಲಿತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇದಕ್ಕೆ ಆಧಾರವಾಗಿ ಯೆಶಾಯನ ಪ್ರವಾದನೆ ಗ್ರಂಥ 55ನೇ ಅಧ್ಯಾಯ 9ನೇ ವಾಕ್ಯ ನಿಮಗಾಗಿ ನಾನು ಓದ್ತೇನೆ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ನಾನು ಕೇಳ್ಕೊಳ್ತೇನೆ. Prophet Isaiah chapter verse 55 verse 9, chapter 55 verse 9 ಅಲ್ಲಿ ಹೀಗೆ ಹೇಳ್ತಾರೆ, ಏನಂದ್ರೆ, ಭೂಮಿ ನಿಮ್ಮ ಮಾರ್ಗಗಳು ನನ್ನ ಮಾರ್ಗವಲ್ಲ, ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿವೆ. ಆಮೀನ್. ನೋಡಿ ಪ್ರೀತಿಯ ಮಕ್ಕಳೇ, ದೇವರು ನಮಗೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು ಹೆಚ್ಚಾಗಿದೆ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ನಾವು ಯಾವ ಮಾರ್ಗದಲ್ಲಿ ಹೋಗ್ತಾ ಇದ್ದೀವಿ ಈ ದಿನಗಳಲ್ಲಿ ನೋಡಬೇಕಾಗಿದೆ. ದೇವರು ಹೇಳ್ತಾರೆ ನೋಡಿ ಸ್ಪಷ್ಟವಾಗಿ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗವಲ್ಲ. ನೋಡಿ, ನಮ್ಮ ಮಾರ್ಗ ದೇವ್ರ ಮಾರ್ಗವಲ್ಲ ಪ್ರೀತಿಯ ಮಕ್ಕಳೇ. ನಾವು ಆತ್ಮಿಕವಾಗಿ ಅಥವಾ ಲೌಕಿಕವಾಗಿ ನಾವು ಜೀವಿಸ್ತಾ ಇದ್ದೀವಿ ಎಂಬುದು ಅರ್ಥ ಮಾಡ್ಕೊಳ್ಬೇಕು. ಲೌಕಿಕ ರೀತಿಯಾಗಿ ನೋಡುವುದಾದ್ರೆ ಸಮಯನ ವ್ಯರ್ಥ ಮಾಡೋದು, ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡ್ಕೊಂಡು, ಅಲ್ಲಿ ಹರಟೆ ಮಾತಾಡ್ಕೊಂಡು ನಾವು ಟೈಮ್ ಪಾಸ್ ಮಾಡ್ತೀವಿ. ಆದ್ರೆ ಅದು ದೇವ್ರ ಮಾರ್ಗವಲ್ಲ ಎಂಬುದಾಗಿ ದೇವ್ರು ಹೇಳ್ತಾ ಇದ್ದಾನೆ. ಅದೇ ತರ ಇನ್ನೊಂದು ಹೇಳ್ತದೆ, ಭೂಮಿ ಆಕಾಶಗಳು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತ. ದೇವ್ರು ಎಷ್ಟು ಉನ್ನತ ದೇವರು, ಆ ದೇವರು ಉನ್ನತವಾಗಿ ನಮ್ಮನ್ನು ನಡೆಸ್ತಾನೆ. ಹೌದು ಪ್ರೀತಿ ದೇವ ಮಕ್ಕಳೇ, ಅದೇ ತರ ಯೆಶಾಯನ ಪ್ರವಾದನೆ ಗ್ರಂಥ ಹೇಳ್ತಾನೆ, ದೇವರಲ್ಲಿ ನಾವು ಹೆಚ್ಚು ಸಮಯ ಕೊಡಬೇಕು, ದೇವ್ರ ಮಾರ್ಗನ ನಾವು ಕಂಡುಕೊಳ್ಳಬೇಕೆಂಬುದಾಗಿ ಯೆಶಾಯ ಪ್ರವಾದನೆ ನಮಗೆ ತಿಳಿಸ್ತಾ ಇದ್ದಾನೆ. ದೇವ್ರು ಯಾವ ತರ ಈ ಭೂಮಿ ಆಕಾಶಗಳನ್ನು ನಿರ್ಮಿಸಿದ್ದಾನೆ, ಎಲ್ಲವನ್ನು ಪ್ರತಿಯೊಂದನ್ನು ಮನುಷ್ಯನಿಗೆ ಏನೇನು ಅಗತ್ಯ ಬೇಕೋ ಅದನ್ನೆಲ್ಲ ಕೊಟ್ಟಿದ್ದಾರೆ. ಆದ್ರೆ ದೇವ್ರ ಮಾರ್ಗದಲ್ಲಿ ನಾವು ಹೇಗೆ ನಡೀತಾ ಇದೀವಿ ಎಂಬುದು ಬಹಳ ಪ್ರಶ್ನೆ ಮಾಡ್ಕೊಳ್ಬೇಕು ಪ್ರೀತಿ ದೇವ ಮಕ್ಕಳೇ. ಅದೇ ತರ ಯೆಶಾಯನ ಪ್ರವಾದನೆ ಗ್ರಂಥ 55ನೇ ಅಧ್ಯಾಯ 6ನೇ ವಚನ ಹಿಡಿದು 13ನೇ ವಚನ ಓದುವುದಾದ್ರೆ ಪ್ರೀತಿಯ ದೇವ ಮಕ್ಕಳೇ, ಅಲ್ಲಿ ಹೇಳ್ತದೆ 6ನೇ ವಚನ, ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ಆಶ್ರಯಿಸಿರಿ, ಆತನು ಸಮೀಪದಲ್ಲಿರುವಾಗ ಆತನಿಗೆ ಬಿನ್ನಹ ಮಾಡಿರಿ. ಆಮೀನ್. ನೋಡಿ, ದೇವರು ನಮ್ಮ ಸಮಯ ಬರ್ತಾ ಇರ್ತಾನೆ, ಆದರೆ ನಾವು ಮರ್ತೋಯ್ತೀವಿ. ನಮ್ಮ ಜೀವಿತದಲ್ಲಿ ದೇವರು ಮಗಳೇ ಮಗನೇ ಅಂತ ಕರಿತಾ ಇರ್ತಾರೆ, ಆದರೆ ನಾವು ಸಮಯನ ಕೊಡಲ್ಲ ದೇವರಿಗೆ. ನಮ್ಮ ಇಷ್ಟ ಬಂದ ಹಾಗೆ ನಾವು ಜೀವಿಸ್ತಾ ಇದ್ದೀವಿ ಮಕ್ಕಳೇ. ಅದೇ ತರ ಹೇಳ್ತಾರೆ 7ನೇ ವಚನ ನೋಡುವಾಗ, ದುಷ್ಟನು ತನ್ನ ದುರ್ಮಾರ್ಗವನ್ನು ಬಿಡಲಿ. ನೋಡಿ, ದುಷ್ಟ ಮಾರ್ಗ, ತಪ್ಪಾದ ಮಾರ್ಗದಲ್ಲಿ ನಡೀತಾ ಇದ್ದಾರೆ, ಮಾಡಬಾರ್ದು ಕೆಲಸ ಮಾಡ್ತಾರೆ. ದುಷ್ಟ ಮಾರ್ಗನ ಬಿಡಬೇಕೆಂಬುದಾಗಿ ದೇವ್ರು ನಮ್ಮನ್ನು ಎಚ್ಚರಿಸ್ತಾ ಇದ್ದಾನೆ. ನಾವು ಒಳ್ಳೆ ಮಾರ್ಗದಲ್ಲಿ ನಡಿಬೇಕು ಪ್ರೀತಿ ದೇವ ಮಕ್ಕಳೇ. ದೇವ್ರ ಭಯಭಕ್ತಿಯಿಂದ ಬೆಳೆಯುವಾಗ ದೇವ್ರು ನಮ್ಮನ್ನು ವಿಶೇಷವಾಗಿ ಆಶೀರ್ವದಿಸ್ತಾರೆ. ಅದೇ ತರ ನೋಡುವುದಾದ್ರೆ ನೋಡಿ, ದಾವೀದನ ಬರೆದ ಕೀರ್ತನೆ 145ನೇ ಅಧ್ಯಾಯ 3ನೇ ವಾಕ್ಯ ಹೇಗೆ ಹೇಳ್ತದೆ? ದಾವೀದನ ಬರೆದ ಕೀರ್ತನೆ 145ನೇ ಅಧ್ಯಾಯ 3ನೇ ವಾಕ್ಯ ಏನ್ ಹೇಳ್ತದೆ ಅಂದ್ರೆ, ಯೆಹೋವನು ಮಹೋನ್ನತನು ಮಹಾ ಸ್ತುತಿ ಪಾತ್ರನು ಆಗಿದ್ದಾನೆ. ನೋಡಿ, ಆತ ದಾವೀದ ಹೇಳ್ತಾನೆ, ದೇವರೇ ನೀನ್ ಮಹಾ ಉನ್ನತನು ಮತ್ತೆ ಸ್ತುತಿಗೆ ಪಾತ್ರನ ಆಗಿದ್ದಿ. ದೇವ್ರು ಯಾವಾಗ್ಲೂ ನಮ್ಮನ್ನು ಸ್ತುತಿ ಕೇಳ್ತಾನೆ, ನಮ್ಮನ್ನು ಆರಾಧಿಸ್ಬೇಕು, ದೇವರನ್ನ ಕೊಂಡಾಡಬೇಕೆಂಬುದೇ ಆತನ ಇಷ್ಟವಾಗಿದೆ ಪ್ರೀತಿಯ ಮಕ್ಕಳೇ. ಮತ್ತೆ ಆತನ ಮಹತ್ತು ಅಪಾರವಾದದ್ದು. ನೋಡಿ, ಆತನ ಮಾತು ಅಪಾರವಾಗಿದೆ ಎಂಬುದಾಗಿ ನಾವು ನೋಡ್ತೀವಿ. ನಮ್ಮ ಜೀವಿತದಲ್ಲಿ ದೇವರನ್ನು ಮಹೋನ್ನತನಾಗಿದ್ದಾನೆ, ನಮಗ್ ಬೇಕಂತೆಲ್ಲ ಸಹಾಯ ಮಾಡುವಂತ ದೇವರಾಗಿದ್ದಾನೆ. ಅದೇ ತರ ಯೆಶಾಯನ ಪ್ರವಾದನೆ ಗ್ರಂಥ 55ನೇ ಅಧ್ಯಾಯ 13ನೇ ವಚನ ನೋಡುದಾದ್ರೆ, ಮುಳ್ಳಿಗೆ ಬದಲಾಗಿ ತುರಾಯಿಯು, ದೂತರಿಗೆ ಪ್ರತಿಯಾಗಿ ಸುಗಂಧವು ಬೆಳೆಯುವು, ಆ ವನವು ಯೆಹೋವನ ಸರ್ಮನೆಗೆ ಶಾಶ್ವತ ಗುರುತಾಗಿ ಎಂದಿಗೂ ಅಳಿಯುವುದಿಲ್ಲ. ಹೌದು ಪ್ರೀತಿಯ ಮಕ್ಕಳೇ, ಸುಗಂಧವಾಗಿ ನಮ್ಮ ದೇವರು ಜೀವಿಸ್ತಾನೆ. ಆತನ ಸಮೀಪಕ್ಕೆ ನಾವು ಬರಬೇಕು. ಅದೇ ತರ ನೋಡುವುದಾದ್ರೆ, ದುಷ್ಟ ಮಾರ್ಗವನ್ನು ಬಿಟ್ಟು ತ್ಯಜಿಸಿ ಯೆಹೋವನ ಕಡೆಗೆ ತಿರುಗಿಕೊಂಡು ಬರಲಿ. ಯಾರು ಕೆಟ್ಟ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ, ದೇವ್ರ ಮಾರ್ಗದಲ್ಲಿ ಬರ್ರಿ ಎಂಬುದಾಗಿ ಯೆಶಾಯ ಪ್ರವಾದನೆ ಹೇಳ್ತಾನೆ. ಹೌದು ಪ್ರೀತಿಯ ಮಕ್ಕಳೇ, ನಾವು ಕೂಡ ಕೆಟ್ಟ ಮಾರ್ಗದಲ್ಲಿ ಹೋಗ್ತಾ ಇದೀವಿ, ಆದ್ರೆ ನಾವು ಎಚ್ಚೆತ್ಕೊಳ್ಬೇಕು. ಈ ದಿನಗಳ ದೇವರೇ, ಈ ದಿನ ನೂತನ ಕೊಟ್ಟಿದಿ, ನಿಮ್ಗೆ ಸ್ತೋತ್ರ, ನಾನು ಇನ್ನೂ ಹೆಚ್ಚೆತ್ಕೊಳ್ತೇನೆ. ಯೆಶಾಯ ಪ್ರವಾದನೆ ಹೇಳ್ತಾನೆ, ಯಾವಾಗ್ಲೂ ದೇವರೇ ನಿನ್ನನ್ನು ಸ್ತುತಿಸ್ತೀನಿ, ನೀ ಮಹೋನ್ನತನು ಎಂಬುದಾಗಿ. ಅದೇ ಪ್ರೀತಿಯ ಮಕ್ಕಳೇ, ಈ ದಿನಗಳನ್ನು ನಾವು ದೇವರನಿಗೆ ಸಮರ್ಪಿಸೋಣ. ಅದೇ ತರ ಈ ರೋಮ ಪುರದವರಿಗೆ 11ನೇ ಅಧ್ಯಾಯದಲ್ಲಿ ನೋಡೋದಾದ್ರೆ, 11ನೇ ಅಧ್ಯಾಯ ರೋಮದವರಿಗೆ 11ನೇ ಅಧ್ಯಾಯ 33ನೇ ವಚನ ಹೇಳ್ತದೆ, 33 ಏನಂತದಂದ್ರೆ, ಆಹಾ, ದೇವರ ಐಶ್ವರ್ಯವು, ಜ್ಞಾನವು, ವಿವೇಕವು ಎಷ್ಟು ಅಗಾಧ, ಆತನ ತೀರ್ಮಾನಗಳು ಪರಿಶುದ್ಧ, ನನಗೆ ಎಷ್ಟು ಅಗಮ್ಯ. ನೋಡಿ, ಆತನ ಎಷ್ಟು ಜ್ಞಾನವುಳ್ಳವರು, ದೇವರು ಅಗಮ್ಯವುಳ್ಳವರು. ಮತ್ತೆ 36ನೇ ಸಮಸ್ತವು ಆತನಿಂದ ಉತ್ಪತ್ತಿಯಾಗಿ ಆತನಿಂದ ನಡೆಯುತ್ತಾ ಆತನಿಗಾಗಿ ಇರುತ್ತದೆ. ಆತನಿಗೆ ಸದಾಕಾಲವು ಸ್ತೋತ್ರ, ಆಮೀನ್. ಹೌದು ಪ್ರೀತಿ ಮಕ್ಕಳೇ, ನಮ್ಮನ್ನು ಎಲ್ಲ ಕೊಟ್ಟಿದ್ದಾರೆ, ಆತನಿಗೆ ನಾವು ಸ್ತೋತ್ರ ಸಲ್ಲಿಸಬೇಕು. ದೇವರೇ, ಇದು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಅಪ್ಪ, ನಿನ್ನಲ್ಲಿ ಇನ್ನೂ ಹೆಚ್ಚಾಗಿ ಭಯಭಕ್ತಿಯಿಂದ ನಾನು ಬೆಳೀತೇನೆ ಎಂಬುದಾಗಿ ಹೇಳುವಾಗ ದೇವ್ರು ಸಂತೋಷ ಪಡ್ತಾನೆ. ಅಯ್ಯೋ, ನನ್ನ ಮಗಳು, ನನ್ನ ಮಗ ನನಗಾಗಿ ಕಾಯ್ತಾ ಇರ್ತಾರೆ, ನಾನು ಅವ್ರ ಹತ್ರ ಸಮೀಪ ನಾನು ಹೋಗ್ಬೇಕು ಎಂಬುದಾಗಿ ದೇವ್ರು ಈ ದಿನ ಕಾಯ್ತಾ ಇದ್ದಾನೆ. ಪ್ರೀತಿ ದೇವ ಮಕ್ಕಳೇ, ನಾವು ನೀವು ಏನ್ ತೀರ್ಮಾನ ಮಾಡ್ಕೊಂಡಿದ್ದೀವಿ ಎಂಬುದನ್ನು ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ಕೊನೆಯದಾಗಿ ಮತ್ತಾಯನ ಬರೆದ ಸುವಾರ್ತೆ 11ನೇ ಅಧ್ಯಾಯ 25ನೇ ವಚನ ಹೇಳ್ತದೆ, ಆ ಸಮಯದಲ್ಲಿ ಯೇಸು ಹೇಳಿದ್ದೇನೆಂದ್ರೆ, ತಂದೆ, ಪರಲೋಕ ಭೂಲೋಕಗಳ ಒಡೆಯನೇ, ನೀನು ಜ್ಞಾನಿಗಳಿಗೂ ಬುದ್ಧಿವಂತರಿಗೂ ಈ ಮಾತುಗಳನ್ನು ಮರೆಯಬೇಡಿ, ಬಾಲಕರಿಗೆ ಪ್ರಕಟ ಮಾಡಿದಿ ಎಂದು ಹೇಳ್ತಾನೆ. ಹೌದು ಪ್ರೀತಿ ದೇವ ಮಕ್ಕಳೇ, ಯೆಹೋವ ದೇವರೇ, ನೀನು ಎಷ್ಟು ಮಹಾ ಬುದ್ಧಿವಂತ, ಎಂತ ಒಳ್ಳೆ ಜ್ಞಾನವಂತರು ಎಂಬುದಾಗಿ ದೇವರು ಆ ಥರ ಹೇಳ್ತಾರೆ. ಅದೇ ತರ ನಮ್ಮ ಜೀವಿತದಲ್ಲಿ ಏನೇ ಸಮಸ್ಯೆ ಬಂದರೂ ದೇವ್ರ ಮಾರ್ಗದಲ್ಲಿ ನಾವು ನಡಿಬೇಕು. ದುಷ್ಟ ಮಾರ್ಗನ ಬಿಟ್ಟು ದೇವರೇ ನಿನ್ನ ಮಾರ್ಗದಲ್ಲಿ ನಾನು ಭಯಭಕ್ತಿಯಿಂದ ನಡೀತೀನಿ, ನನಗೆ ಸಹಾಯ ಮಾಡಿ ಎಂಬುದಾಗಿ ಕೇಳುವಾಗ ಖಂಡಿತ ನಮ್ಮ ದೇವರು ಸಹಾಯ ಮಾಡ್ತಾನೆ. ದೇವರು ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. May God bless you. ಪ್ರಾರ್ಥನೆ ಮಾಡ್ಕೊಳ್ಳೋಣ, ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ, ಪ್ರೀತಿಯುಳ್ಳ ತಂದೆ ದೇವರ ಸ್ವಾಮಿ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಎಲ್ಲಿ ಒಬ್ಬರಾಗಲಿ ಇಬ್ಬರಾಗಿ ಏಕ ಮನಸ್ಸು ನನ್ನ ಸಂದಿಯಲ್ಲಿ ಬರ್ತಾರೋ ಅವ್ರ ಮಧ್ಯದಲ್ಲಿ ನಾನಿದ್ದೆ ಎಂಬುದಾಗಿ ಹೇಳುವ ಹಾಗೆ, ಹೌದೇಸಪ್ಪ, ಈ ದಿನ ಯೆಶಾಯ ಪ್ರವಾದನೆ ಹೇಳುವ ಹಾಗೆ ದುಷ್ಟ ಮಾರ್ಗನ ಬಿಟ್ಟು ನನ್ನನ್ನು ಕಡೆ ತಿರುಗಿಕೊಂಡ್ರಿ, ನಾನು ನಿಮ್ಮನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸ್ತೇನೆ ಎಂಬುದಾಗಿ ಹೇಳಿದೆ. ಅಪ್ಪ, ಈ ವಿಡಿಯೋ ಯಾರು ನೋಡ್ತಾರೋ ಆ ಮಕ್ಕಳನ್ನು ಆಶೀರ್ವದಿಸು, ಒಳ್ಳೆ ಆರೋಗ್ಯ ಭಾಗ್ಯ ಕೊಡು, ಅವರಿಗೆಲ್ಲ ಸಮಸ್ಯೆಗಳಿಂದ ಎಲ್ಲ ಸೈತಾನ ಕಾರ್ಯಗಳಿಂದ ಯೇಸು ನಾಮದಲ್ಲಿ ಬಿಡುಗಡೆ ಕೊಡು, ಅವ್ರಿಗೆ ಶಾಂತಿ ಸಮಾಧಾನ ಕೊಡಪ್ಪ ಅಂತ ಪ್ರಾರ್ಥಿಸಿದ್ರೆ, ಕರುಣಾಮಯನೇ, ನೀನು ಒಳ್ಳೆ ದೇವರು, ಅದ್ಭುತ ಮಾಡುವಂತ ದೇವರು. ಅಪ್ಪ, ಈ ವಿಡಿಯೋ ಮೂಲಕ ಅವ್ರ ಸೌಖ್ಯನ ಕೊಡಪ್ಪ ಅಂತ ಪ್ರಾರ್ಥಿಸಿದ್ರೆ, ಅವ್ರಿಗೆ ಶಾಂತಿ ಸಮಾಧಾನ ಕೊಡಿಯಪ್ಪ ಅಂತ ಪ್ರಾರ್ಥಿಸಿದ್ರೆ, ಪ್ರೀತಿ ತಂದೆ, ಅವ್ರು ಒಳ್ಳೆ ಮಾರ್ಗದಲ್ಲಿ ಬರುವಂತೆ ಸಹಾಯ ಮಾಡು ಯೇಸಪ್ಪ. ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವನ ತಂದೆ, ಆಮೇನ್. May God bless you.